ಇದೀಗ ದೀಪ ಡಾಕ್ಟರ್ ಎಂ ಎನ್ ರಾಜೇಂದ್ರ ಕುಮಾರ್ ಅವರು ಹಾಗೆ ನೆರೆದಿರುವ ಎಲ್ಲ ಗಣ್ಯರು ದೀಪ ಬೆಳಗಿಸುವ ಮೂಲಕ ವಿದ್ಯುಕ್ತವಾಗಿ ಈ ಶಾಖೆಯನ್ನು ಉದ್ಘಾಟಿಸಿದರು. ಜೋರಾದ ಚಪ್ಪಾಳೆ.
ಶರದಣ್ಣ ಚೂರು ಶಿವಣ್ಣ.
ನೆರೆದಿರುವ ಎಲ್ಲ ಗಣ್ಯರು ಅವರನ್ನ ಅಭಿನಂದಿಸಿ ಕೇಳಿಕೊಳ್ತೇನೆ. ಶಿವಪ್ರಸಾದ್ ಕಟ್ಟ ಕಂಬಳದ ಮಾಲಕರಾಗಿರುವಂತಹ ಶಿವಪ್ರಸಾದ್ ಅವರಿಗೆ ಡಾಕ್ಟರ್ ಎಂ ಎನ್ ರಾಜೇಂದ್ರ ಕುಮಾರ್ ಅವರಿಂದ ಸನ್ಮಾನ.
ದಿಕ್ಲೆ ಹೀರೋಯಿನ್ ಗಣೇಶ್ ಬೇರೆ ಬಲ್ಲ.
ಮೂಲಕ ಅವರನ್ನು ಅಭಿನಂದಿಸಬೇಕು. mangalore ಮಹಾನಗರ ಪಾಲಿಕೆಯ ಕಾರ್ಪೊರೇಟರ್ ಶ್ರೀ ಗಣೇಶ್ ಕುಲಾಲ್.
Sir ಒಂದು ನಿಮಿಷ.
ಇವರನ್ನು ಡಾಕ್ಟರ್ ಎಂ.ಎನ್. ರಾಜೇಂದ್ರ ಕುಮಾರ್ ಹಾಗೆ ಸೇರಿದ ಗಣ್ಯರು ಹಾರಾರ್ಪಣೆ ಮಾಡಿ ಸ್ಮರಣಿಕೆ ನೀಡಿ ಗೌರವಿಸಬೇಕೆಂದು ಕೇಳಿಕೊಳ್ತೇನೆ.
ಮ್ಯಾನೇಜರ್ ಎಲ್ಲಿದ್ಯಾ? ಮಾಡ್ಬೇಕು ಮಾರ್ರೆ, ಯಾವಾಗ್ಲೂ ನಗ್ತಾ ಇರ್ಬೇಕು.
ಹಾರಾರ್ಪಣೆ ಮಾಡಿ ಸ್ಮರಣಿಕೆ ನೀಡಿ ಗೌರವಿಸಬೇಕೆಂದು ಕೇಳಿಕೊಳ್ತೇನೆ. ಜೋರಾದ ಚಪ್ಪಾಳೆ ಮೂಲಕ ಅವರನ್ನು ಅಭಿನಂದಿಸಬೇಕು. ududpi ವಲಯದ ಬ್ಯಾಂಕಿನ ಹಾಗೆ ಸ್ಮರಣಿಕೆಯನ್ನು ಸ್ವೀಕರಿಸಬೇಕು ಅಂತ ಕೇಳಿಕೊಳ್ತೇನೆ.
ಕೂದಲೇನು ಗಿಡ ಮಾಡಿದ್ಯಾ?
ಜೋರಾದ ಚಪ್ಪಾಳೆ ಮೂಲಕ ಅವರನ್ನು ಅಭಿನಂದಿಸಬೇಕೆಂದು ಕೇಳಿಕೊಳ್ತೇನೆ. ಮುಂದಕ್ಕೆ ಬ್ಯಾಂಕಿನ ವಲಯ ಮೇಲ್ವಿಚಾರಕರಾಗಿರುವಂತಹ ಶ್ರೀ
ಕೂತ್ಕೊಳ್ಳ ಒಂದ್ ನಿಮಿಷ, ನಾನು ಮಾರ್ರೆ.
ರಾಜೇಂದ್ರ ಕುಮಾರ್ ಅವರು ಅಭಿನಂದಿಸುವ ಕ್ಷಣ ಜೋರಾದ ಚಪ್ಪಾಳೆ ಮೂಲಕ ಅವರನ್ನು ಅಭಿನಂದಿಸಬೇಕು. ಕರುಣಾಕ್ಷಿ,
ಅರುಣಾಕ್ಷಿ,
ಶ್ರೀಮತಿ ಧನವಂತಿ,
ಇಂದಿರಾ,
ಇಂದಿರಾ.
ಸ್ವಾತಿ, ಸುದರ್ಶನ್ ಇದಾನ ಹೊರಗಿಲ್ಲ. ಸ್ಥಳಾಂತರ ಸಮಾರಂಭದ ಮುಖ್ಯ ಅತಿಥಿಗಳಾದಂಥ ಈ ಕ್ಷೇತ್ರದ ಕಾರ್ಪೊರೇಟರು ಆತ್ಮೀಯರಾದಂಥ ಸನ್ಮಾನ್ಯ ಶ್ರೀ ಗಣೇಶ್ ಕಲಾಲ್ರವರೇ, ಅದೇ ರೀತಿ ನಾವು ಈ ಜಾಗಕ್ಕೆ ಬರಲಿಕ್ಕೆ ಕಾರಣೀಭೂತರಾದಂಥ ಈ ಕಟ್ಟಡದ ಮಾಲಕರು ಹಿರಿಯರಾದಂಥ ಬ್ಯಾಂಕ್ ಪ್ರಾರಂಭ ಆಗಿ ನಿನ್ನೆ ತಾನೇ ಹೇಳಿದ 110 ವರ್ಷಗಳ ಒಂದು ಇತಿಹಾಸ ಇರುವಂತ ಒಂದು ಬ್ಯಾಂಕ್. ಮೊಳಹಳ್ಳಿ ಶಿವರಾಯರಿಂದ ಪ್ರಾರಂಭಗೊಂಡು ಇವತ್ತು ನಾವು 113 ಶಾಖೆಗಳನ್ನು ಅವಿಭಕ್ತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಸಹಕಾರಿ ಕ್ಷೇತ್ರ ಇವತ್ತು ಬೆಳೆದು ನಮ್ಮ ವಾಣಿಜ್ಯ ಬ್ಯಾಂಕ್ಗಳಿಗೆ ಪೈಪೋಟಿ ಕೊಡುವ ರೀತಿಯಲ್ಲಿ ಕೆಲಸ ಮಾಡ್ತಾ ಇದೆ. ಇವತ್ತು ಈ ಕೋಡಿಕಲ್ ಶಾಖೆಯು 2011ರಲ್ಲಿ ಪ್ರಾರಂಭ ಆಗಿದೆ. ನಮ್ಮ ಬ್ಯಾಂಕಿನ 55ನೇ ಶಾಖೆಯಾಗಿ 2011ರಲ್ಲಿ ಪ್ರಾರಂಭಗೊಂಡಂತ ಕೋಡಿಕಲ್ ಶಾಖೆಯನ್ನು ಇವತ್ತು ನಮ್ಮ ಶಿವಪ್ರಸಾದ್ ಶೆಟ್ಟಿಯವರ ರಾಮದೇವ್ ರೆಸಿಡೆನ್ಸಿಯಲ್ಲಿ ಜನರ ಅನುಕೂಲತೆಗೋಸ್ಕರ ಜನನಿಬಿಡವಾದಂತಹ ಪ್ರದೇಶದಲ್ಲಿ ಇವತ್ತು ಸ್ಥಳಾಂತರಗೊಂಡಿದೆ. ಇದಕ್ಕೆ ನಮಗೆ ಕಾರಣೀಭೂತರಾದವರು ಶಿವಪ್ರಸಾದ್ ಶೆಟ್ಟಿಯವರು ಹಾಗೂ ಗಣೇಶ್ ಕುಲಾಲ್ ಅವರ ಸಂಪೂರ್ಣ ಸಹಕಾರವನ್ನು ನೆನಪಿಸಿಕೊಳ್ತಾ ಇದ್ದೇವೆ. ಇಲ್ಲಿ ಸುಮಾರು ಈ ಶಾಖೆಯಲ್ಲಿ 49 ಕೋಟಿಯಷ್ಟು ಠೇವಣಿ ಹಾಕಿ 92 ಕೋಟಿಯಷ್ಟು ಸಾಲವನ್ನು ಇಲ್ಲಿ ನೀಡಿದ್ದೇವೆ. ಇದು ಮಾತ್ರ ಅಲ್ಲ, ನಾವು ಗ್ರಾಮಾಂತರ ಪ್ರದೇಶದಲ್ಲಿ ಇರುವಂತ ಮಹಿಳೆಯರು ಸ್ವಾವಲಂಬಿಗಳ ಆಗ್ಬೇಕು ಅನ್ನುವಂತ ದೃಷ್ಟಿಕೋನದಿಂದ ಸ್ವಸಹಾಯ ಗುಂಪುಗಳನ್ನು ಪ್ರಾರಂಭ ಮಾಡಿ ಅವರಿಂದ ಯಾವುದೇ ಭದ್ರತೆಗಳನ್ನು ಪಡೆಯದೆ, ಅವರೇ ಭದ್ರತೆ, ಅವರಿಂದ ಯಾವುದೇ ಭದ್ರತೆಯನ್ನು ಪಡೆಯದೆ ಅವರು ಸ್ವಾವಲಂಬಿಗಳ ಆಗ್ಬೇಕು ಅನ್ನುವಂತ ದೃಷ್ಟಿಕೋನದಿಂದ ಅವರಿಗೂ ಕೂಡ ಸಾಲದ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಅವರ ಸಾಲ ಮರುಪಾವತಿ, ನಾನು ವಸೂಲಾತಿ ಅನ್ನುವಂತ ಶಬ್ದವನ್ನು ಉಪಯೋಗ ಮಾಡುವುದಿಲ್ಲ. 99.5% ಸಾಲ ಮರುಪಾವತಿ ನಮ್ಮ ನವೋದಯ ಸ್ವಸಹಾಯ ಗುಂಪುಗಳ ಸಾಲ ಮರುಪಾವತಿ ಇದೆ. ಅಂದ್ರೆ ಮಹಿಳೆಯರು ಪಡ್ಕೊಂಡಂತಹ ಸಾಲವನ್ನು ಸಮಯಕ್ಕೆ ಸದುಪಯೋಗ ಮಾಡಿಕೊಂಡು ನಾವು ಸ್ವಾವಲಂಬಿಗಳಾಗಿ ಇದ್ಕೊಂಡು ಅವರು ನಮ್ಮ ಸಾಲವನ್ನು ತೀರಿಸ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಟೋಟಲ್ ಬ್ಯಾಂಕಿನ ಸಾಲದಲ್ಲಿ ಕೂಡ ಕೃಷಿಕರು ಪಡೆದಂತಹ ಸಾಲ, ನಮ್ಮ ಅವಿಭಕ್ತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪಡೆದಂತಹ ಕೃಷಿಕರು ಪಡೆದಂತಹ ಸಾಲವನ್ನು ಸುಮಾರು 28 ವರ್ಷಗಳಿಂದ 100ಕ್ಕೆ 100ರಷ್ಟು ಮರುಪಾವತಿ, ನಾವು ವಸೂಲಾತಿ ಅನ್ನುವಂತ ಶಬ್ದವನ್ನು ಉಪಯೋಗ ಮಾಡುವುದಿಲ್ಲ, ಮರುಪಾವತಿ ಮಾಡಿದಂತ ಒಂದು ಜಿಲ್ಲೆ ಇದ್ರೆ ದೇಶದಲ್ಲಿ ಅದು ನಮ್ಮ ಜಿಲ್ಲೆ ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಆಗ್ತಾ ಇದೆ. ಅದೇ ರೀತಿಯಾಗಿ ನಾವೆಲ್ಲ ಕಡೆ ರೈತರ ಆತ್ಮಹತ್ಯೆ ಅಂತ ಕೇಳ್ತೇವೆ. ನಮ್ಮ ವೃತ್ತಪತ್ರಿಕೆಯಲ್ಲಿ ಮಾಧ್ಯಮದವರಲ್ಲಿ ಕೇಳಿದ್ರೆ ಗೊತ್ತಾಗ್ತದೆ, ಅವನಿಗೆ ಸಮಯಕ್ಕೆ ಸರಿಯಾಗಿ ಕೃಷಿಗೆ ಸಾಲ ಸಿಗ್ಲಿಲ್ಲ, ಅವನು ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ ಅನ್ನುವಂಥದ್ದನ್ನು ನಾವು ಎಲ್ಲ ಜಿಲ್ಲೆಯಲ್ಲಿ ಕಂಡುಕೊಳ್ತೇವೆ. ಆದ್ರೆ ಒಂದೇ ಒಂದು ಆತ್ಮಹತ್ಯೆ, ನಮ್ಮ ಆರ್ಥಿಕ ಪರಿಸ್ಥಿತಿ ಸಿಗ್ಲಿಲ್ಲ, ಕೃಷಿಗೆ ಅವನಿಗೆ ಬೇಕಾದಂತ ಸವಲತ್ತು ಸಿಗ್ಲಿಲ್ಲ ಅನ್ನುವಂಥ ದೃಷ್ಟಿಕೋನದಿಂದ ಒಂದೇ ಒಂದು ಆತ್ಮಹತ್ಯೆ ಆಗದಂತ ಒಂದು ಜಿಲ್ಲೆ ಇದ್ರೆ ಅದು ನಮ್ಮ ಜಿಲ್ಲೆ ಅಂತ ಹೇಳಲಿಕ್ಕೆ ನಮ್ಗೆ ಬಹಳ ಸಂತೋಷ ಆಗ್ತದೆ. ಅದಕ್ಕೆ ಕಾರಣ ನಮ್ಮೆಲ್ಲ ಗ್ರಾಹಕರು ಅಂತ ಹೇಳಲಿಕ್ಕೆ ನಾನು ಸಂತೋಷ ಪಡ್ತಾ ಇದ್ದೇನೆ. ನಾವಿಲ್ಲಿ ಅವರಿಗೆ ಭದ್ರತಾ ಕೊಠಡಿಯನ್ನು ನಿರ್ಮಿಸಿದ್ದೇವೆ. ಅವರ ಆಭರಣಗಳನ್ನು ಇಲ್ಲಿ ಇಡ್ಬೋದು, ಸೇಫ್ ಆಗಿ ಸೇಫ್ ಲಾಕರ್ ಅನ್ನು ಕೂಡ ಇದು ಜನನಿಬಿಡವಾದಂತಹ ಪ್ರದೇಶ ಆದ್ರಿಂದ ಸೇಫ್ ಲಾಕರ್ ಅನ್ನು ಕೂಡ ಸೇವೆಗೆ ಅರ್ಪಿಸ್ತಾ ಇದ್ದೇವೆ. ಕಮ್ಮಿ ಬಿದ್ದರೆ ಇನ್ನೊಂದು ಸೇಫ್ ಲಾಕರ್ ಅನ್ನು ತರಿಸಿ ನಾವು ಮಾಡ್ತಾ ಇದ್ದೇವೆ. ನಮ್ಗೆ ಸಂಪೂರ್ಣ ಈ ಶಾಖೆ ಸ್ಥಳಾಂತರಗೊಳ್ಳಿಕ್ಕೆ ಸಂಪೂರ್ಣ ಸಹಕಾರ ನೀಡಿದವರು, ನಮ್ಮ ಇತರ ಸಮಾರಂಭಗಳಲ್ಲಿ ಕೂಡ ನಮಗೆಲ್ಲ ಸಂಪೂರ್ಣ ಸಹಕಾರ ನೀಡಿದವರು ಗಣೇಶ್ ಕುಲಾಲ್ರು, ಇಲ್ಲಿಯ ಕಾರ್ಪೊರೇಟರ್, ಅವರನ್ನು ನೆನಪಿಸ್ಕೊಳ್ತೇನೆ. ಅವರಿಗೆ ನಮ್ಮ ಬ್ಯಾಂಕಿನ ಪರವಾಗಿ ವಂದನೆಗಳನ್ನು ಅರ್ಪಿಸ್ತೇನೆ. ಹಾಗೆ ನಮ್ಮ ಶಿವಪ್ರಸಾದ್ ಶೆಟ್ಟಿ ಅವರು, ನಾವು ಇಲ್ಲಿ ಬರ್ಲಿಕ್ಕೆ ಮುಖ್ಯ ಕಾರಣ ಈ ಕಟ್ಟಡ. ಈ ಕಟ್ಟಡ ನೋಡಿದಾಗ, ಒಳಗೆ ಬಂದಾಗ ಇದು ಒಂದು ಬಿಸ್ನೆಸ್ ಸೆಂಟರ್ನಾಗೆ, ಸಿಟಿಯಲ್ಲಿರುವ ಬಿಸ್ನೆಸ್ ಸೆಂಟರ್ನಾಗೆ ಕಾಣ್ತದೆ. ನಗರ ಪ್ರದೇಶದಲ್ಲಿ ಸಣ್ಣ ಜಾಗದಲ್ಲಿ ಹಲವು ಸಂಸ್ಥೆಗಳನ್ನು ಕೂರಿಸ್ಕೊಂಡು ವ್ಯವಹಾರ ಮಾಡುವಂತ ಜಾಗ ಇದು ಆಗಿದೆ. ರಾಮದೇವ್ ರೆಸಿಡೆನ್ಸಿ ಅಂತ ಹೇಳಲಿಕ್ಕೆ ಕೂಡ ಒಳ ಹೆಸರು ಕೂಡ ಶ್ರೀನಿಧಿ, ನಿಧಿ ಇರುವಂತ ಜಾಗ ಇದು ಅಂತ ಹೇಳಲಿಕ್ಕೂ ಬಹಳ ಸಂತೋಷ ಆಗ್ತದೆ. ಹಾಗಾಗಿ ಶಿವಪ್ರಸಾದ್ ಶೆಟ್ಟಿ ಅವರಿಗೂ ನಾನು ನಮ್ಮ ಬ್ಯಾಂಕಿನ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸ್ತಾ, ನಮ್ಮ ಬ್ಯಾಂಕು ಇಷ್ಟು ವರ್ಷದಿಂದ, ನಾನು ಸುಮಾರು ಅಧ್ಯಕ್ಷನಾಗಿ 30-31 ವರ್ಷಗಳ ಕಾಲ ಆದ ಕಾರಣ, ನಾವು ನಮ್ಮ ಬ್ಯಾಂಕು ಬೆಳಿಲಿಕ್ಕೆ ಕಾರಣರಾದವರು ಮಾಧ್ಯಮ ಮಿತ್ರರು. ನಾವು ಪ್ರಥಮ ವರ್ಷದಿಂದ ಇಷ್ಟು ತನಕ ಬೆಳಿಬೇಕಾಗಿದ್ರೆ ನಮ್ಮೆಲ್ಲ ಕಾರ್ಯಕ್ರಮಗಳಿಗೆ ಪ್ರಚಾರವನ್ನು ಕೊಟ್ಟವರು ಮಾಧ್ಯಮ ಮಿತ್ರರು. ಅವರಿಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸ್ತಾ, ಗಣೇಶ್ ಕುಲಾಲ್ ಅವರು ತಮ್ಮೆಲ್ಲ ಮಾತುಗಳನ್ನು ಕೊಡ್ಬೇಕಾಗಿ ನಾನು ಕೇಳ್ತಾ ಇದ್ದೇನೆ. Thank you.
ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ನ ನೂತನ ಕಟ್ಟಡ ಇಲ್ಲಿ ಉದ್ಘಾಟನೆ ಆಗಿದೆ. ಈ ಉದ್ಘಾಟನೆ ಮಾಡಿದಂಥ ಸಹಕಾರ ರತ್ನ MN Rajendra Kumar ಅವರ ನೇತೃತ್ವದಲ್ಲಿ ಹಾಗೂ ಈ ಕಟ್ಟಡದ ಮಾಲೀಕರಾದ ಶಿವಪ್ರಸಾದ್ ಕಟ್ಟ ಇವರೊಂದಿಗೆ ನಾವು ಇಲ್ಲಿ ಪಾಲ್ಗೊಂಡಿದ್ದೇವೆ. ಇಲ್ಲಿಯ ಗ್ರಾಹಕರಿಗೆ ತುಂಬ ಅನುಕೂಲವಾಗಿ ಬಂದ ಒಂದು ಬ್ಯಾಂಕ್ ಇದೆ. ಎಲ್ಲ ಇಲ್ಲಿನ ಗ್ರಾಹಕರು ಇದರ ಸದುಪಯೋಗ ಪಡೆದು ಇದು ಅತ್ಯುತ್ತಮವಾಗಿ ಬೆಳೆಯಬೇಕಾಗಿ ನಮ್ಮ ಸ್ಥಳದ ದೇವರಾದ ಮಾರಿಯಮ್ಮ ದೇವರ ಬೇಡುತ್ತಾ, ಇದಕ್ಕೆ ಒಳ್ಳೆಯ ರೀತಿಯಲ್ಲಿ ಜನಗಳು ಸಹಕಾರ ಕೊಟ್ಟು ಈ ಬ್ಯಾಂಕನ್ನು ಉತ್ತಮ ಸ್ಥಾನಕ್ಕೆ ಕೊಂಡೋಗ್ಲಿಕ್ಕೆ ನಾವೆಲ್ಲ ಒಟ್ಟುಗೂಡುವಂತ ಹೇಳುತ್ತಾ, ಈ ಶುಭ ಕಾರ್ಯಕ್ರಮ ನನ್ನನ್ನು ಶುಭ ಕೋರುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಬ್ಯಾಂಕಿನ ಅಧ್ಯಕ್ಷರೇ, ಎಲ್ಲ ಆತ್ಮೀಯ ಬಂಧುಗಳೇ, ಇವತ್ತಿನ ದಿವಸ ಈ ಕೋಡಿಕಲ್ ಶಾಖೆ ಸ್ಥಳಾಂತರಗೊಂಡು ನನ್ನ ಮಾಲೀಕತ್ವದ ಶಾಪಿಗೆ, ಬಿಲ್ಡಿಂಗಿನ ಓನರ್ ನಾನಲ್ಲ, ಖಾಲಿ ಶಾಪಿನ ಓನರ್, ಆ ಶಾಪಿಗೆ ಸ್ಥಳಾಂತರಗೊಂಡಿರುವುದು ನನ್ನ ಭಾಗ್ಯ ಅಂತ ಭಾವಿಸ್ತೇನೆ. ಹಾಗೆ ಇನ್ನು ಮುಂದೆ ನಾವು ನೀವೆಲ್ಲರೂ ನಮ್ಮ ಆತ್ಮೀಯರು, ನಮ್ಮ ಪರಿಚಯಸ್ಥರನ್ನು ಈ ಬ್ಯಾಂಕಿಗೆ, ಈ ಶಾಖೆಗೆ ಪರಿಚಯಿಸಿ, ಇಲ್ಲಿ ವ್ಯವಹರಿಸಿ, ಇದರ ಅಭಿವೃದ್ಧಿಗೆ ನಾವೆಲ್ಲ ಸಹಕರಿಸೋಣ ಅಂತ ನಿಮ್ಮ ಹತ್ರ ಕೇಳಿಕೊಳ್ಳುತ್ತಾ ಅವಕಾಶಕ್ಕಾಗಿ ವಂದನೆಗಳು. ಹಾಗೂ ನಮ್ಮನ್ನು ಗುರುತಿಸಿದ್ದಕ್ಕೆ ಬ್ಯಾಂಕಿನ ಆಡಳಿತ ವರ್ಗಕ್ಕೂ ಸಿಬ್ಬಂದಿ ವರ್ಗಕ್ಕೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ನಮಸ್ತೆ.